ಅಲ್ಲಾಹನಿಂದ ಅವತೀರ್ಣಗೊಳಿಸಲ್ಪಟ್ಟ ಈ ಗ್ರಂಥ ಮನುಷ್ಯರ ಗ್ರಂಥವಾಗಿದೆ, ಮನುಷ್ಯರ ಗ್ರಂಥವಾಗಿದೆ. ಇದರಲ್ಲಿ ಅಭಿಸಂಬೋಧಿಸಿ ಕರೆಯುವುದು, ಓ ಮನುಷ್ಯರೇ, ಓ ಮನುಷ್ಯರೇ, ನೀವು ನಿಮ್ಮ ಪ್ರಭುವನ್ನು ಆರಾಧಿಸಿರಿ. ನೋಡಿ, ಈ ಒಂದು ಮಾತಿಗೆ ವರ್ಗೀಯತೆ ಇಲ್ಲ. ಒಂದು ಕುಲದ, ಒಂದು ಪಂಚಾಯತ್ನ, ಒಂದು ವಿಭಾಗದ ದೇವರನ್ನು ಆರಾಧಿಸಲಿಕ್ಕೆ ಸೃಷ್ಟಿಕರ್ತನು ನಮಗೆ ಕಲಿಸಿಕೊಡುವುದಿಲ್ಲ, ಕುರ್ಆನ್ ನಮಗೆ ಕಲಿಸಿಕೊಡುವುದಿಲ್ಲ. ಬದಲಾಗಿ ಕುರ್ಆನ್ ನಮಗೆ ಕಲಿಸಿಕೊಡುವುದು, ನೀವು ನಿಮ್ಮ ಪ್ರಭುವನ್ನು ಆರಾಧಿಸಿರಿ. ನಿಮ್ಮ ಪ್ರಭು ಯಾರು? ನಮ್ಮ ನಮ್ಮ ಸೃಷ್ಟಿಕರ್ತ ಯಾರು? ಅವನು ಅಲ್ಲದಿ ಖಲಕಕುಂ, ಅವನು ನಿಮ್ಮನ್ನು ಸೃಷ್ಟಿಸಿದ್ದಾನೆ. ಮೊತ್ತ ಮೊದಲನೆಯದಾಗಿ ಪ್ರತಿಯೊಬ್ಬ ಮನುಷ್ಯರು ಅವನು ಚಿಂತಿಸಬೇಕಾದಂತಹ ಮುಖ್ಯವಾದ ವಿಷಯ, ನಾನು ಯಾರು, ನನ್ನನ್ನು ದೇವನು ಯಾತಕ್ಕಾಗಿ ಸೃಷ್ಟಿಸಿದ್ದಾನೆ. ಇದು ಇಲ್ಲಿ ನೋಡಿ, ಅವನು ಸೃಷ್ಟಿಕರ್ತನಾದ ಅಲ್ಲಾನು ಹೇಳುವುದು ಅವನನ್ನು ಮಾತ್ರವೇ ಆರಾಧಿಸಬೇಕು. ಯಾತಕ್ಕಾಗಿ ಅಂದ್ರೆ ಅವನು ನಿಮ್ಮನ್ನು ಸೃಷ್ಟಿಸಿದ್ದಾನೆ. ಒಂದು ವಲ್ಲದೀನ ಮಿನ್ ಕಬಲಿಕುಂ, ಇನ್ನು ನಿಮ್ಮನ್ನು ಮಾತ್ರ ಸೃಷ್ಟಿಸಿರುವುದಲ್ಲ, ನಿಮಗಿಂತ ಮುಂಚಿನ ಪೂರ್ವಿಕರನ್ನು, ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ತಾತ, ನಿಮ್ಮ ಮುತ್ತಾತ, ನಿಮ್ಮ ಅಜ್ಜಿ ಅಜ್ಜ ಎಲ್ಲರನ್ನು ಹೀಗೆ ಮಾನವ ಶೃಂಖಲೆಯಿಂದ ಹಿಡಿದ್ರೆ ಎಲ್ಲರೂ ಕೂಡ ಈ ಪ್ರಪಂಚದ ಮೇಲೆ ಜೀವಿಸಿದಂತಹ ಪ್ರವಾದಿಯವರಾಗಲಿ ಅಥವಾ ಯುಗ ಪುರುಷರುಗಳಾಗಲಿ, ಮಹರ್ಷಿಗಳಾಗಲಿ, ಸ್ವಾಮೀಜಿಗಳಾಗಲಿ, ಎಲ್ಲರನ್ನೂ ಸೃಷ್ಟಿಸಿದಂತಹ ಒಬ್ಬ ಸೃಷ್ಟಿಕರ್ತನನ್ನು ಆರಾಧಿಸಬೇಕು. ಲಅಲ್ಲಕುಂ ತತ್ತಕೂನ್, ನೀವು ಭಯಭಕ್ತಿಯುಳ್ಳವರಾಗಲೂಬಹುದು. ಇನ್ನು ನೋಡಿ, ಸೃಷ್ಟಿಕರ್ತನು ಹೇಳುವಂತಹ ಮಾತು, ಅವನು ಏನ್ ಮಾಡಿದ್ದಾನೆ? ಅಲ್ಲದಿ ಜಾಲ ಲಕುಮುಲ್ ಅರ್ದ ಫಿರಾಶ, ಈ ಭೂಮಿಯನ್ನು ನಿಮಗೆ ಒಂದು ಹಾಸಿಗೆಯನ್ನಾಗಿ ಮಾಡಿದ್ದಾನೆ. ಎಲ್ರಿಗೂ ಜೀವಿಸಲಿಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯನ್ನು ಅವನು ಮಾಡಿಕೊಟ್ಟಿದ್ದಾನೆ. ನಿಮಗೆ ಮನೆ ಕಟ್ಟಲಿಕ್ಕೆ, ನಿಮ್ಮ ಹೆಂಡತಿ ಮಕ್ಕಳೊಂದಿಗೆ ಸುಖವಾಗಿ ಜೀವಿಸಲಿಕ್ಕೆ ಎಲ್ಲಾ ವಿಧದಲ್ಲಿಯೂ ನಿಮಗೆ ಈ ಭೂಮಿಯನ್ನು ಒಂದು ಉಪಯೋಗಪ್ರದವಾದಂತಹ ಒಂದು ಪ್ರದೇಶವನ್ನಾಗಿ ನಿಮಗೆ ಮಾಡಿಕೊಟ್ಟಿದ್ದಾನೆ. ಇನ್ನು ಆಕಾಶದ ಕಡೆಗೆ ನೋಡಿ, ವಸ್ಸಮಾ ಬಿನಾಅನ್, ಆಕಾಶವನ್ನು ಒಂದು ಭದ್ರವಾದ ಮೇಲ್ತಟ್ಟನ್ನಾಗಿ ಅವನು ನಿರ್ಮಿಸಿಕೊಟ್ಟಿದ್ದಾನೆ. ಇನ್ನು ಆಕಾಶದಿಂದ ವಅನ್ಜಲ ಮಿನಸ್ ಸಮಾಯಿ ಮಾಅನ್, ಆಕಾಶದಿಂದ ಮಳೆಯ ನೀರನ್ನು ಸುರಿಸಿ ಫಅಖ್ರಜ ಬಿಹಿ ಮಿನಸ್ ಸಮರಾತಿ ರಿಸ್ಕನ್ ಲಕುಂ, ನಿಮಗೆ ತಿನ್ಲಿಕ್ಕೆ ಬೇಕಾದಂತಹ ಫಲವಸ್ತುಗಳನ್ನು, ಕೃಷಿ ವಸ್ತುಗಳನ್ನು ವ್ಯತ್ಯಸ್ತವಾದ ರುಚಿಗಳಲ್ಲಿ ಅಲ್ಲಾಹನು ಒಂದೇ ಮಳೆಯ ನೀರಿನಿಂದ ವ್ಯತ್ಯಸ್ತವಾದ ರುಚಿಗಳುಳ್ಳಂತಹ ಫಲವಸ್ತುಗಳನ್ನು ನಿಮಗೆ ತಿನ್ಲಿಕ್ಕೆ ಉಂಟು ಮಾಡಿಕೊಟ್ಟಿದ್ದಾನೆ. ಫಲಾ ತಜ್ಅಲು ಲಿಲ್ಲಾಹಿ ಅಂದಾದನ್ ವ ಅನ್ತುಂ ತಅಲಮೂನ್, ಇದನ್ನೆಲ್ಲ ನೀವು ಅರಿತಿರುತ್ತಾ ಅರಿತಿರುತ್ತಾ ಆ ಸೃಷ್ಟಿಕರ್ತನೊಂದಿಗೆ ಭಾಗಿದಾರರನ್ನು ನಿರ್ಮಿಸಬೇಡಿರಿ ಅಂತ ಹೇಳಿ ಪ್ರಪಂಚದ ಸೃಷ್ಟಿಕರ್ತನು ನಮಗೆ ತಿಳಿಸಿಕೊಡುತ್ತಾನೆ.
ಹೀಗೆ ಮನುಷ್ಯರಾದ ನಾವು ಆ ಸೃಷ್ಟಿಕರ್ತನನ್ನು ಅರಿತು ಈ ಭೂಮಿಯ ಮೇಲೆ ಜೀವಿಸಬೇಕು ಎಂಬುದಾಗಿದೆ ವೇದ ಗ್ರಂಥಗಳು ನಮಗೆ ನೀಡುವಂತಹ ಸಂದೇಶ. ಒಂದು ವೇಳೆ ಮನುಷ್ಯನಿಗೆ ಅಲ್ಲಾಹನು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಮನುಷ್ಯನ ಕುರಿತು ಅವನನ್ನು ಯಾವ ರೀತಿಯಲ್ಲಿ ಅಲ್ಲಾಹನು ಸೃಷ್ಟಿಸಿದ್ದಾನೆ, ಪ್ರಪಂಚದ ಸೃಷ್ಟಿಕರ್ತನು ಯಾವ ರೀತಿಯಲ್ಲಿ ಮನುಷ್ಯನನ್ನು ಸೃಷ್ಟಿಸಿದ್ದಾನೆ ಎಂಬುದರ ಕುರಿತು ಅಲ್ಲಾಹನು ಪವಿತ್ರ ಕುರ್ಆನ್ನಲ್ಲಿ ಹೇಳುತ್ತಾನೆ, ವಲಖದ್ ಖಲಕ್ನಲ್ ಇನ್ಸಾನ ಮಿನ್ ಸುಲಾಲತಿನ್ ಮಿನ್ ತೀನ್. ಮನುಷ್ಯನನ್ನು ಮಣ್ಣಿನ ಸತ್ವದಿಂದ ಅಲ್ಲಾಹನು ಸೃಷ್ಟಿಸಿದ್ದಾನೆ. ಸುಮ್ಮ ಜಅಲ್ನಾಹು ನುತ್ಫತನ್, ಮನುಷ್ಯನು ಅವನ ಶರೀರದಿಂದ ಸ್ರವಿಸಲ್ಪಡುವಂತಹ ವೀರ್ಯಾಣು, ಅದರಲ್ಲಿ ಕೋಟ್ಯಾನುಗಟ್ಟಲೆ ವೀರ್ಯ ಕಣುವಿನಿಂದ ಲಕ್ಷಣಯುಕ್ತವಾದ ಒಂದು ವೀರ್ಯಾಣುವನ್ನು ಹೆಣ್ಣಿನ ಅಂಡಾಣುವೊಂದಿಗೆ ಸಂಯೋಜನೆಗೊಳಿಸಿ ತಾಯಿಯ ಗರ್ಭಾಶಯದಲ್ಲಿಟ್ಟು. ಸುಮ್ಮ ಜಾಲ್ನಾಹು ನುತ್ಫತನ್ ಫೀ ಕರಾರಿನ್ ಮಕೀನ್, ಒಂದು ಭದ್ರವಾದ ಸ್ಥಳದಲ್ಲಿ ಅವನು ಅದನ್ನಿಟ್ಟನು. ಸುಮ್ಮ ಖಲಕ್ನ ನುತ್ಫತ ಅಲಕತನ್ ಫಖಲಕ್ನಲ್ ಅಲಕತ ಮುದ್ಗತನ್ ಫಖಲಕ್ನಲ್ ಮುದ್ಗತ ಇದಾಮನ್ ಫಕಸೌನಲ್ ಇದಾಮ ಲಹ್ಮ ಸುಮ್ಮ ಅನ್ಶನಾಹು ಖಲ್ಕನ್ ಆಖರ್ ಫತಬಾರಕಲ್ಲಾಹು ಅಹ್ಸನುಲ್ ಖಾಲಿಕೀನ್. ನೋಡಿ, ಇಲ್ಲಿ ಮನುಷ್ಯನನ್ನು ಸೃಷ್ಟಿಸಿದಂತಹ ಒಂದು ವಿಧದ ಬಗ್ಗೆ ಅಲ್ಲಾಹನು ನಮಗೆ ತಿಳಿಸಿಕೊಡುತ್ತಾನೆ. ಅವನು ಮೊದಲು ರಕ್ತಪಿಂಡವನ್ನಾಗಿ ಮಾಡಿದನು, ನಂತರ ಅದನ್ನು ಮಾಂಸಪಿಂಡದ ರೂಪದಲ್ಲಿ ಬದಲಾಯಿಸಿದನು, ನಂತರ ಅದಕ್ಕೆ ಎಲುಬುಗಳನ್ನು ಸಂಯೋಜನೆಗೊಳಿಸಿಕೊಟ್ಟನು, ನಂತರ ಅದಕ್ಕೆ ಚರ್ಮವನ್ನು ಹೊದಿಸಿ ಒಂದು ಹೊಸತಾದ ಒಂದು ಬೇರೆಯೇ ಒಂದು ಸೃಷ್ಟಿಯನ್ನಾಗಿ ಅವನು ಮಾಡಿಕೊಟ್ಟಿದ್ದಾನೆ. ಫತಬಾರಕಲ್ಲಾಹು ಅಹ್ಸನುಲ್ ಖಾಲಿಕೀನ್, ಅನುಗ್ರಹೀತನಾಗಿದ್ದಾನೆ ನಿಮ್ಮೆಲ್ಲರನ್ನು ಸೃಷ್ಟಿಸಿದಂತಹ ಸೃಷ್ಟಿಕರ್ತ. ಅವನು ಈ ಭೂಮಿಯ ಮೇಲೆ ನಮ್ಮನ್ನು ತಂದಿರುವುದು ನಾವು ಇಲ್ಲಿ ಪರಸ್ಪರ ಗಲಾಟೆ ಮಾಡಲಿಕ್ಕೆ, ಪರಸ್ಪರ ಕಚ್ಚಾಡ್ಲಿಕ್ಕೆ ಅಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಪರಸ್ಪರ ಸಾಹೋದರ್ಯತೆಯಿಂದ ಪ್ರೀತಿಯಿಂದ ಜೀವಿಸ್ಲಿಕ್ಕಾಗಿದೆ.
تبارك الذي نزل الفرقان على عبده ليكون للعالمين.